ಬಹುಮುಖ್ಯವಾಗಿ ಈ ಭಾಗದ, ಈ ಜಿಲ್ಲೆಯ ಹಲವಾರು ಜ್ವಲಂತ ಸಮಸ್ಯೆಗಳಿಗೆ ನಮಗೆ ಅದನ್ನು ರಾಜ್ಯ ಮಟ್ಟಕ್ಕೆ ಮುಟ್ಟಿಸ್ಬೇಕು. ಸರ್ಕಾರ ನಮ್ಮದೇ ಇದ್ದರೂ ಕೂಡ ನಮ್ಮ ಒಬ್ಬ ಜನಪ್ರತಿನಿಧಿಯಾಗಿ ಅವರು ನಮ್ಮೊಂದಿಗೆ ಇವತ್ತಿದ್ದಾರೆ. ಯಾವ ಯಾವ ಸಂದರ್ಭದಲ್ಲೂ ಕರೆ ಕೊಟ್ಟಾಗ ಅದನ್ನು ಅತ್ಯಂತ ಸಕ್ರಿಯವಾಗಿ ಅದಕ್ಕೆ ಸ್ಪಂದಿಸುವಂಥ ವ್ಯಕ್ತಿತ್ವ. ಇವತ್ತು ನಮ್ಮಲ್ಲಿ ಇಷ್ಟು ಬಲಿಷ್ಠವಾದ ಸಂಘಟನೆ, ಬೇರೆ ಬೇರೆ ಜಿಲ್ಲೆಗಳಿಗೆ ನಾವು ಹೋಗಿ ಕೆಲಸ ಮಾಡಿದಾಗಲೂ ಇಷ್ಟು ಬಲಿಷ್ಠವಾದ ಸಂಘಟನೆ ಕಾಂಗ್ರೆಸ್ನದು ಬಹುಶಃ ಬೇರೆ ಜಿಲ್ಲೆಯಲ್ಲಿ ಇಲ್ಲ. ಆದರೂ ಕೂಡ ಅಲ್ಲಿ ಗೆಲ್ತಾ ಇದ್ದೇವೆ, ಇಲ್ಲಿ ಗೆಲ್ತಾ ಇಲ್ಲ. ಇವತ್ತು ಒಬ್ಬರು ನಮ್ಮ ನಾಯಕರು ಆಯ್ಕೆಯಾಗಿ ಇವತ್ತು ವಿಧಾನಸಭಾದ ಸ್ಪೀಕರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇನ್ನೊಬ್ಬ ಇನ್ನೊಬ್ಬರು ಅಶೋಕ್ ರೈರವರು, ಇನ್ನೊಬ್ಬರು ಮಂಜುನಾಥ್ ಭಂಡಾರಿ ಅವರು, ಇನ್ನೊಬ್ಬರು ಐವನ್ ಡಿಸೋಜರ್ ಅವರು. ನಮ್ಮ ಏನೇ ಸರ್ಕಾರದ ಮುಂದೆ ಅಳಲಿದ್ರೂ ಅದು ಇವರ ಮುಂದೆ ನಾವು ಹೇಳಲೇಬೇಕಾಗುತ್ತೆ. ಇದರ ಎಲ್ಲದಕ್ಕೂ ಅವರ ಸ್ಪಂದನೆ ನಮಗೆ ಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಕರಾವಳಿ ಭಾಗದಲ್ಲಿ ಬರುವಂಥ ವಸತಿ ಮತ್ತು ವಾಣಿಜ್ಯ ಭೂಪರಿವರ್ತನೆ ಜಮೀನುಗಳ ಏಕನಿವೇಶನ ವಿನ್ಯಾಸದ ನಕ್ಷೆ, ಸಿಂಗಲ್ ಸೈಟ್, ಈ ಹಿಂದೆ ಸರ್ಕಾರ ಬರ್ ಬಂದ ಸ್ವಲ್ಪ ದಿನಗಳಲ್ಲಿ ಒಂದು ಕಾನೂನು ಆದೇಶ, ಹೈಕೋರ್ಟ್ನೊಂದು ಆದೇಶದ ಪ್ರಕಾರ ಇದು ಎಲ್ಲ ವ್ಯವಸ್ಥೆಯನ್ನು ಮೂಡ ಮಾಡಬೇಕು ಅಂತ ಒಂದು ಆದೇಶವನ್ನು ಮಾಡ್ತು. ಹಿಂದೆ ಇಪ್ಪತ್ತೈದು ಸೆನ್ಸ್ನ ಜಾಗ ಇದ್ದರೆ ಅದಕ್ಕೆ ಗ್ರಾಮ ಪಂಚಾಯತಿಗೆ ಅನುಮತಿ ಇತ್ತು ನೈನ್ ಲೆವೆನ್ ಮಾಡಲಿಕ್ಕೆ. ಇಪ್ಪತ್ತೈದು ಸೆನ್ಸಿಂದ ಒಂದು ಎಕರೆ ಇದ್ದಂಥ ಜಾಗಕ್ಕೆ ತಾಲೂಕ್ ಪಂಚಾಯತಿಯವರು ಅನುಮೋದನೆಯನ್ನು ಕೊಡ್ತಾ ಇದ್ರು. ಒಂದು ಎಕರೆ ಮೀರಿದ ಜಾಗಕ್ಕೆ ನಗರ ಮತ್ತು ಗ್ರಾಮೀಣ ಯೋಜನೆ ಇಲಾಖೆ ಮೂಡ ಇದಕ್ಕೆ ಕೊಡುವಂಥ ವ್ಯವಸ್ಥೆ ನಮ್ಮಲ್ಲಿತ್ತು. ಸರ್ಕಾರದ ಈ ಆದೇಶ, ಹೈಕೋರ್ಟ್ನ ಆದೇಶದನ್ವಯ ಬಂದಂಥ ಸರ್ಕಾರದ ಆದೇಶ ಆದಮೇಲೆ ಜನರಿಗೆ ಬಾ ಸಾಕಷ್ಟು ಸಂಕಷ್ಟದ ಪರಿಸ್ಥಿತಿ ಬಂತು. ಒಂದು ನೈನ್ ಲೆವೆನ್ ಆಗಬೇಕಂದ್ರೆ ಒಂದು ಬಡ ಕುಟುಂಬದಲ್ಲಿ ಒಂದು ನೈನ್ ಲೆವೆನ್ ಮಾಡಬೇಕು ಅಂತ ಹೇಳಿದ್ರೆ ದೂರದ ಮಂಗಳೂರಿಗೆ ಹೋಗಬೇಕು. ಮಂಗಳೂರಿನ ವ್ಯವಸ್ಥೆಯಲ್ಲಿ ಇದ್ದಿದ್ದು ಆರು ಜನ ಸಿಬ್ಬಂದಿಗಳು. ಅವರ ಆ ಒತ್ತಡದಲ್ಲಿ ಮೂರು ನಾಲ್ಕು ಬಾರಿ ಹೋಗಿ ಜನ ಸಾಕಷ್ಟು ತೊಂದರೆಯನ್ನು ಅನುಭವಿಸುವಂಥ ಪ್ರಸಂಗ ಅಲ್ಲಿ ಉದ್ಭವ ಆಗಿತ್ತು. ನಾವು ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯರು ಇಲ್ಲಿ ಕೂತಿದ್ದಾರೆ, ಧರಣೇಂದ್ರ ಕುಮಾರ್ ಅವರು, ನಮಿತಾರವರು, ಶೇಖರ್ ಅವರು, ನಮ್ಮ ಸಾವುಲ್ರವರು, ನಮ್ಮ ಸುಳ್ಯದ ಪುರುಷೋತ್ತಮ್ರವರು, ನಮ್ಮ ವರ್ಗೀಸ್ರವರು ಮತ್ತು ಸರ್ವೋತ್ತಮ್ರವರು. ನಾವು ಒಂದು ನಿಯೋಗವನ್ನು ಮಾಡಿ ಸತೀಶ್ರವರು ಮತ್ತು ನಾಗೇಶ್ರವರು ಕೂಡ ಬಂದಿದ್ರು. ಮಂಗಳೂರಿಗೆ ಉಸ್ತುವಾರಿ ಸಚಿವರು ಬಂದಾಗ ಸವಿಸ್ತಾರವಾಗಿ ಇದರ ತೊಂದರೆಗಳು, ಜನರು ಅನುಭವಿಸುವ ಕಷ್ಟವನ್ನು ಅವರಿಗೆ ಹೇಳಿದ್ವಿ. ಅದಾದ ನಂತರ ಮತ್ತೆ ಬೆಂಗಳೂರಿಗೆ ಹೋಗಿ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಕೂಡ ಈ ವಿಚಾರವನ್ನು ಹೇಳಿದ್ವಿ. ಆ ನಿಯೋಗವನ್ನು ಕರೆದು ಕರ್ಕೊಂಡೋಗಿ ಮತ್ತೆ ಸ್ಪೀಕರ್ ಅವರಲ್ಲೂ ಕೂಡ ಈ ನಮ್ಮ ಜನರು ಎದುರಿಸ್ತಿರುವಂಥ ಕಷ್ಟದ ಬಗ್ಗೆ ಅವರಿಗೆ ಮನವರಿಕೆ ಮಾಡಿದ್ವಿ. ಈ ಮೊನ್ನೆ ನಡೆದಂಥ ಅಧಿವೇಶನದ ಸಮಯದಲ್ಲಿ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಲ್ಲ ಜನಪ್ರತಿನಿಧಿಗಳು, ಈ ಭಾಗದ ಎಲ್ಲ ಜನಪ್ರತಿನಿಧಿಗಳನ್ನು ಸ್ಪೀಕರ್ ಅವರ ಸಮ್ಮುಖದಲ್ಲಿ ಒಂದು ತಂಡವನ್ನು ರಚನೆ ಮಾಡಿ ಅವತ್ತು ಒಂದು ಹೊಸ ಆದೇಶವನ್ನು ಮಾಡಿದ್ರು. ಆ ಆದೇಶದ ಪ್ರಕಾರ ಬಂಟ್ವಾಳ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಕಡತಗಳು, ಗ್ರಾಮೀಣ ನಗರ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಕಡತಗಳನ್ನು ಬಂಟ್ವಾಳದಲ್ಲಿ ವಿಲೇವಾರಿ ಮಾಡಬೇಕು. ಪುತ್ತೂರಿಗೆ ಒಂದು ಹೊಸ ಪೂಡವನ್ನು ಆಯೋಜನೆ ಮಾಡಿ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆ ಪುತ್ತೂರಿಗೆ ಒಂದು ಕೊಟ್ಟು ಅಲ್ಲಿ ಸುಳ್ಯ ಮತ್ತು ಪುತ್ತೂರಿಗೆ ಅಲ್ಲಿ ಕೊಡುವಂಥ ಕೆಲಸವನ್ನು ಮಾಡಿದ್ರು. ಬೆಳ್ತಂಗಡಿಗೆ ದುರದೃಷ್ಟವಶಾತ್ ಮೂಡಬಿದ್ರೆಗೆ ಸೇರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಮೂಡಬಿದ್ರೆಯಲ್ಲಿ ಸೇರಿಸಿದಂಥ ಕೆಲಸದಲ್ಲಿ ಮೂಡಬಿದ್ರೆಗೆ ಬರುವಂಥ ಹದಿನಾರು ಗ್ರಾಮ ಪಂಚಾಯತಿಗಳು, ಹನ್ನೆರಡು ಗ್ರಾಮ ಪಂಚಾಯತಿಗಳಾದರೆ ಬೆಳ್ತಂಗಡಿಗೆ ಬರುವಂಥದ್ದು ನಲವತ್ತೆಂಟು ಗ್ರಾಮ ಪಂಚಾಯತಿಗಳು. ಈ ಜಿಲ್ಲೆಯ ದೊಡ್ಡ ತಾಲೂಕಿನಲ್ಲಿ ಒಂದು ಬೆಳ್ತಂಗಡಿ ತಾಲೂಕು ಎಂಬತ್ತೊಂದು ಗ್ರಾಮಗಳನ್ನು ಕೂಡಿದೆ. ನಮ್ಮ ಭಾಗದ ಶಿಶಿಲ, ರೆಕ್ಯ ಆ ಭಾಗದಲ್ಲಿ ಅರಸಿನಮಕ್ಕಿ, ಈ ಭಾಗದಲ್ಲಿ ತೋಟತ್ತಾಡಿ, ಚಿಬಿದ್ರೆ, ಚಾರ್ಮಾಡಿ, ಇನ್ನೊಂದು ಭಾಗದಲ್ಲಿ ಮೊಗರು, ಬಂದಾರು, ಈ ಭಾಗಗಳಿಂದ ನಮಗೆ ಮೂಡುಬಿದ್ರೆಗೆ ಹೋಗಬೇಕಾದ್ರೆ ಎಂಬತ್ತು ಕಿಲೋಮೀಟರ್ಗಿಂತ ಅಧಿಕ ಕಿಲೋಮೀಟರ್ಗಳು ಹೋಗಿ ಈ ಕೆಲಸವನ್ನು ಮಾಡಬೇಕು. ಬಡವರು ಸಾಕಷ್ಟು ನೋವನ್ನು ಇದರಿಂದ ಅನುಭವಿಸ್ತಾರೆ. ದಯಮಾಡಿ ನಿಮ್ಮ ನೇತೃತ್ವದಲ್ಲಿ ನಾವು ಮತ್ತೆ ಈ ತಂಡವನ್ನು ಕರ್ಕೊಂಡು ಬೆಂಗಳೂರಿಗೆ ಬರ್ತೇವೆ. ಬೆಳ್ತಂಗಡಿಗೆ ಒಂದು ಪ್ರತ್ಯೇಕವಾದ ನಗರ ಮತ್ತು ಗ್ರಾಮಾಂತರ ಯೋಜನೆ ಪ್ರಾಧಿಕಾರವನ್ನು ರಚನೆ ಮಾಡಬೇಕು. ಅದನ್ನು ಬೂಡ ಅಂತ ಕರಿಬೇಕು. ಅದಕ್ಕೆ ಕಾಂಗ್ರೆಸ್ನ ಸಕ್ರಿಯ ಕಾರ್ಯಕರ್ತನೊಬ್ಬನನ್ನು ಅಧ್ಯಕ್ಷ ಮಾಡಲೇಬೇಕು ಅನ್ನೋ ವಿಚಾರವನ್ನು ನಿಮಗೆ ಹೇಳ್ತಾ ಇದ್ದೇನೆ. ಈ ಕೆಲಸ ಆದರೆ ನಮ್ಮ ಊರಿನ ಜನರಿಗೆ ಒಂದಷ್ಟು ಸುಲಭವಾಗಿ ಅವರ ನೈನ್ ಲೆವೆನ್ನ ಮಾಡುವಂಥ ಕೆಲಸ ಆಗುತ್ತೆ. ಇನ್ನೊಂದಷ್ಟು ಸುಲಲಿತ ಮಾಡಲಿಕ್ಕೆ ನಮ್ಮ ಇಲ್ಲಿ ನಮ್ಮ ಜಗದೀಶ್ರವರು ಇವತ್ತು ಬಂದಿಲ್ಲ ಅನಿಸುತ್ತೆ. ಈ ಹೋರಾಟದ ಹಿಂದೆ ಒಂದಷ್ಟು ಕಡತಗಳನ್ನು ಜೊತೆಗೂಡಿಸಿ ಒಂದಷ್ಟು ದಾಖಲಾತಿಗಳನ್ನು ತಂದು ಅದನ್ನು ಸಮರ್ಪಕವಾಗಿ ಅದನ್ನು ಮಂಡನೆ ಮಾಡೋದ್ರಲ್ಲಿ ನಮ್ಮ ಜಗದೀಶ್ರವರು ಕೂಡ ಅವರ ಪಾತ್ರವನ್ನು ವಹಿಸಿದ್ದಾರೆ. ಎಲ್ಲ ನಮ್ಮ ನಾಯಕರ ಸಮ್ಮುಖದಲ್ಲಿ ಮತ್ತೆ ಒಂದು ನಿಯೋಗ ಹೋಗಿ ಈ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.